ಹೊಸ ನ್ಯೂಸ್ ಕೇಳಿದಿರಾ? Sixteen billion user data leak ಆಗಿದೆ. ಅಂದರೆ ಒಂದು ಸಾವಿರದ ಆರುನೂರು ಕೋಟಿಯಷ್ಟು ಡೇಟಾ ಹೊರಗಡೆ ಪಬ್ಲಿಕ್ಕಿಗೆ ಬಿಟ್ಟಿದ್ದಾರೆ. ಸೊ ಇದು ಡಾರ್ಕ್ ಮಾರ್ಕೆಟ್, ಡಾರ್ಕ್ ವೆಬ್ ಅನ್ರಿ. ಸೊ ಅಲ್ಲಿ ಸಿಗ್ಬೋದು ಅಥವಾ ಬೇರೆ ಕಡೆನೂ ಸಿಗ್ಬೋದು. ಸೊ ಇಷ್ಟು ಇನ್ಫಾರ್ಮೇಷನ್ ಆಲ್ರೆಡಿ ಲೀಕ್ ಆಗಿದೆ. ಅದರ ಅರ್ಥ ಏನಂದ್ರೆ, ನಮ್ದು ಎಲ್ಲ ಅಕೌಂಟ್ಸ್ ಯೂಸರ್ ನೇಮ್ ಆಗಿರ್ಬೋದು ಅಥವಾ ಪಾಸ್ವರ್ಡ್ ಆಗಿರ್ಬೋದು, ಎಲ್ಲ ಕಡೆ ಲೀಕ್ ಆಗಿದೆ. ಸೊ it's high time ನೀವು ನಿಮ್ಮ ಲಾಗಿನ್ ಇನ್ಫಾರ್ಮೇಷನನ್ನು ಖಂಡಿತ ಇವಾಗಲೇ ಚೇಂಜ್ ಮಾಡಿರಿ. ಸೊ ಏನು ಚೇಂಜ್ ಮಾಡೋದು, ಯಾವ್ದು ಇನ್ಫಾರ್ಮೇಷನು ಅಂತ ಕೇಳಿದ್ರೆ, ಗೂಗಲ್ ಇರ್ಬೋದು, ಜಿಮೇಲ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಟ್ವಿಟರ್ ಇರ್ಬೋದು, ಅಥವಾ ಯಾವುದೇ ವೆಬ್ಸೈಟಿಗೆ ನೀವು ಯೂಸ್ ಮಾಡ್ತಿರ್ಬೋದು, ಅಲ್ಲಿ ನೀವು ಏನಾದರೂ ಸೈನ್ ಅಪ್ ಮಾಡಿದರೆ ಆ ಅಕೌಂಟಿಗೆ, ಸೊ ಅದನ್ನೆಲ್ಲ ನೀವು ಚೇಂಜ್ ಮಾಡಬೇಕು. ಯೂಸರ್ ನೇಮ್ ಸೇಮ್ ಇದ್ರೆ ಪರವಾಗಿಲ್ಲ, ಬಟ್ ಪಾಸ್ವರ್ಡ್ ಮಾತ್ರ ಖಂಡಿತ ಚೇಂಜ್ ಮಾಡಿರಿ. ಇನ್ನೊಂದು ಏನಂದರೆ, ನಿಮ್ದು ಏನಾದರೂ ಇನ್ಫಾರ್ಮೇಷನ್ ಯಾವ್ದಾದ್ರು ಲೀಕ್ ಆಗಿದೆ, ಈಗ ಎಷ್ಟೊಂದು ವೆಬ್ಸೈಟ್ ವಿಸಿಟ್ ಮಾಡಿರ್ತೀರ, ಸೈನ್ ಅಪ್ ಮಾಡಿರ್ತೀರ, ನೆನಪಿರೋದಿಲ್ಲ. ಸೊ ಯಾವ್ದಾದಪ್ಪ ಅದು ನಾನು ವಿಸಿಟ್ ಮಾಡಿದ್ದೆ, ನೆನಪೇ ಇಲ್ಲಲ್ಲ ಅನ್ನೋದಕ್ಕಿಂತ, so I have been pwned ಅಂತ ಒಂದಿದೆ, ಇಲ್ಲಿ ಮೆನ್ಷನ್ ಮಾಡ್ತೀನಿ. So I have been pwned dot ಕಾಮಿಗೆ ಹೋದರೆ ನಿಮಗೆ ಯಾವ್ದಾವ್ದು ನಿಮ್ಮ ಇನ್ಫಾರ್ಮೇಷನ್ ಲೀಕ್ ಆಗಿದೆ ಅಂತ ಗೊತ್ತಾಗುತ್ತೆ. ಸೊ ಅದೆಲ್ಲ ವೆಬ್ಸೈಟಿಗೆ ವಿಸಿಟ್ ಮಾಡಿ ಮೊದಲು ನೀವು ಪಾಸ್ವರ್ಡ್ನ ಚೇಂಜ್ ಮಾಡಿರಿ. ಹಾಗೆ ಈಗ ಇನ್ಸ್ಟೆಂಟಾಗಿ ವಿಡಿಯೋ ನೋಡಿದ ತಕ್ಷಣ ನೀವು ನಿಮ್ಮ ಜಿಮೇಲ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ರೆಗ್ಯುಲರ್ ಯೂಸ್ ಮಾಡುವಂಥ ಅಕೌಂಟಿಂದು ಇಮ್ಮಿಡಿಯೇಟಾಗಿ ಪಾಸ್ವರ್ಡ್ನ ಚೇಂಜ್ ಮಾಡಿ ಟೂ ಸ್ಟೆಪ್ ಅಥೆಂಟಿಕೇಶನ್ನ ಎನೇಬಲ್ ಮಾಡಿರಿ. ಟೂ ಸ್ಟೆಪ್ ವೆರಿಫಿಕೇಶನ್ ಇರ್ಬೋದು ಅಥವಾ ಒ ಟಿ ಪಿ ವೆರಿಫಿಕೇಶನ್ ಇಂದ ಇರ್ಬೋದು. ಸೊ ಟೂ ಸ್ಟೆಪ್ ಅಥೆಂಟಿಕೇಶನ್ನ ನೀವು ಎನೇಬಲ್ ಮಾಡಿರಿ. ಸೊ ಇದೊಂದು ತುಂಬ ಇಂಪಾರ್ಟೆಂಟ್ ವಿಷಯ ಅಂತೀನಿ ನಾನು. ಸೊ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಹಾಗೆ ಶೇರ್ ಮಾಡಿರಿ. ಯಾಕಂದರೆ ಒಂದಲ್ಲ ಎರಡಲ್ಲ, ಒಂದು ಸಾವಿರದ ಆರುನೂರು ಕೋಟಿಯಷ್ಟು Data Leak ಆಗಿದೆ ಅಂದರೆ ಪ್ರಿಟಿ ಮಚ್ ಎಲ್ಲರದ್ದು user accounts details, credential, login credentials ಏನಂತೀವಿ, ಸೊ ಲೀಕ್ ಆಗಿದೆ. ಸೊ ಇವಾಗೆ ಹೋಗಿ ನೀವು ಚೇಂಜ್ ಮಾಡಿ ಸೇಫ್ ಆಗಿರಿ. ಸೊ ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ಲೈಕ್ ಆ್ಯಂಡ್ ಫಾಲೋ ಮಾಡಿರಿ ಈ ಥರ ಅಪ್ಡೇಟ್ಸ್ಗೆ.